ಇನ್ನು ಸಾಯುವ ತನಕ ನಾನು ಇರ್ತೀನಿ, ಖುಷಿಯಾಗಿರ್ತೀನಿ ಅಂತೇಳಿ ಅವಳು ಯೋಚನೆ Hi hello, welcome back my YouTube channel. ಯಾರೇ ಹೊಸಬ್ರು ವೀಡಿಯೋ ನೋಡೋದಾದರೂ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ, ಹಾಗೆಯೇ ಪಕ್ಕದಲ್ಲಿರೋ ಬೆಲ್ ಬಟನ್ನ ಒತ್ತಿ. ನಾವು ಯಾವುದೇ ವಿಡಿಯೋ ಹಾಕಿದರೂ ನಿಮಗೆ ಫಸ್ಟ್ ಬಂದು ನೋಡ್ಬೋದು. ಹಾಗೆಯೇ ಈ ವಿಡಿಯೋ ನೋಡೋ ಮುಂಚೆ ಹಿಂದೆ ಒಂದು ವಿಡಿಯೋ ಹಾಕಿದ್ದೆ ನಾನು ನನ್ನ ಫ್ರೆಂಡ್ ಬಗ್ಗೆ, ಅದನ್ನು ನೋಡ್ಕೊಂಡು ಬಂದು ಇದನ್ನು ನೋಡಿ, ಇಲ್ಲಾಂದರೆ ಅರ್ಥ ಆಗಲ್ಲ ನಿಮಗೆ. ಇದನ್ನು ಒಂದು ವಿಡಿಯೋ ನೋಡಿಬಿಟ್ಟು ಏನೇನೋ ಕಮೆಂಟ್ ಹಾಕಬೇಡಿ, ಅಲ್ಲಿ ನೋಡಿಬಿಟ್ಟು ಇಲ್ಲಿ ವೀಡಿಯೋಸ್ ನೋಡಿ, ಇಲ್ಲಾಂದರೆ ಅರ್ಥ ಆಗಲ್ಲ. ಹಾಗೆಯೇ ನಾನು ನನ್ನ ಫ್ರೆಂಡಿದ್ದು ಕತೆ ಹೇಳ್ತಾ ಇದ್ದೆ ಅಲ್ವಾ, ನನ್ನ ಫ್ರೆಂಡಿದ್ದು ಈ ಥರ ಈ ಥರ ಡಿವೋರ್ಸ್ ಆಯಿತು, ಅಲ್ಲಿಂದ ವಾಪಸ್ ಬಂದಳು, ಅವನು ಆ ಕಡೆ ಹೋದ ಅಂತೇಳಿ. ಹೌದು, ಅವನು ಆ ಕಡೆ ಹೋದ, ಇವಳು ಈ ಕಡೆ ಬಂದಳು. ಲೈಫ್ ಒಂದು ಬೇರೆನೇ ಥರ ಸ್ಟಾರ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ಲು. ಅವಳದು ಜೀವನದಲ್ಲಿ ಅವಳು ಒಂದು ಬದುಕೋಕ್ಕೆ ಸ್ಟಾರ್ಟ್ ಮಾಡಿದ್ಲು. ನಾನು ಈ ಥರ ಕೆಲಸ ಮಾಡಿದರೆ ಈ ಥರ ಬದುಕ್ಬೋದು ಅಂತೇಳಿ ಎಲ್ಲ ಏನು ಕೆಲಸ ಎಲ್ಲ ಮಾಡಿ ಬದುಕ್ತಾಯಿದ್ಲು. ಯಾರ ಹಂಗಲ್ಲೂ ಇರಲಿಲ್ಲ, ಅವಳು ಕೆಲಸ ಮಾಡಿ ಬದುಕ್ತಾ ಇದ್ಲು. ಆದರೆ ನೋಡುವವರ ಕಣ್ಣಿಗೆ ಸ್ವಲ್ಪ ಕಷ್ಟ ಆಗ್ತಾಯಿತ್ತು, ಗಂಡ ಬಿಟ್ಟಿದ್ದಾಳೆ, ಗಂಡ ಬಿಟ್ಟಿದ್ದಾಳೆ, ಗಂಡ ಬಿಟ್ಟಿದ್ದಾಳೆ ಅಂತೇಳಿ. ಆದ್ರೂ ಅದನ್ನು ಎದುರಿಸಿಬಿಟ್ಟು ಅವಳು ಬದುಕ್ತಾ ಇದ್ಲು, ತುಂಬ ಸ್ಟ್ರಾಂಗಾಗಿ ಬದುಕ್ತಾ ಇದ್ಲು. ಆದರೂ ಸ್ವಲ್ಪ ದಿನ ಬದುಕಿದ್ಲು, ಆ ಥರನೇ ಕೆಲಸ ಮಾಡ್ತಾ ಕೆಲಸ ಮಾಡ್ತಾ ಇದ್ಲು. ಆದರೆ ಏನು ಮಾಡೋದು, ಒಂದು ದಿನ ಅದು ಯಾರಾದರೂ ಒಬ್ಬರು ಎಂಟ್ರಿ ಆಗ್ತಾರಲ್ವ, ಒಂಟಿ ಜೀವ ಅಂತ ಹೇಳುವಾಗ ಯಾರಾದರೂ ಒಬ್ಬರು ಎಂಟ್ರಿ ಆಗ್ತಾರೆ, ಅದು ಗೊತ್ತಿರುತ್ತೆ ಕೆಲವರಿಗೆ, ಒಬ್ಬರಿಗೆ ಎಂಟ್ರಿ ಆಗ್ತಾರೆ. ಎಂಟ್ರಿ ಆದ ಒಬ್ಬ ಎಂಟ್ರಿ ಆಗಿ ನಾನು ಮದುವೆ ಮಾಡ್ತೇನೆ, ನಾನು ಚೆನ್ನಾಗಿ ನೋಡ್ಕೋತೇನೆ, ನಾನು ಚೆನ್ನಾಗಿ ನೋಡ್ಕೊತೇನೆ, ಜಾಸ್ತಿ ಚೆನ್ನಾಗಿ ನೋಡ್ಕೋತೇನೆ ಅಂತೇಳಿ ಭರವಸೆ ಕೊಟ್ಟ. ಹಾಗೆಯೇ ಅವನು ಭರವಸೆ ಕೊಟ್ಟು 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 ಅವನದು ಫುಲ್ಲು ಮೈಂಡ್ ವಾಶ್ ಮಾಡಿ ಬಿಟ್ಟ ಅವಳದು. ಏನು ಮಾಡೋದು, ಚೆನ್ನಾಗಿ ನೋಡ್ತಾ ಇದ್ದ ಫಸ್ಟ್ ಅಲ್ವಾ, ಅವನು ತುಂಬ ಚೆನ್ನಾಗಿ ನೋಡ್ಕೊ ಇದ್ದ, ನಾಟಕ ಮಾಡ್ತಾ ಇದ್ದ, ನಾಟಕ ಮಾಡ್ತಾ ಇದ್ದ, ಚೆನ್ನಾಗಿ ನೋಡಿದ, ಒಂದು 6 ತಿಂಗಳು ಚೆನ್ನಾಗಿ ನೋಡಿದ. ಯಾಕಂದರೆ ನಮಗೆ ಭರವಸೆ ಬೇಕಲ್ಲ, ಅವಳಿಗೆ ಒಂದು ಭರವಸೆ ಕೊಡಬೇಕಲ್ವ ಅವನು, ಅದಕ್ಕೋಸ್ಕರ. ಯಾರೇ ನೋಡಿ ಹುಡುಗಿರು ಜಾಸ್ತಿ ಭರವಸೆ ಕೊಡುವವರು ಫಸ್ಟ್ ಭರವಸೆ ಕೊಡ್ತಾರಲ್ವ, ಸ್ವಲ್ಪ ಜಾಗ್ರತೆ ಮಾಡ್ಕೋಬೇಕು ನಾವು, ಹೌದಾ ಅಲ್ವಾ ಅಂತೇಳಿ. ಇವಳು ನಂಬಿಟ್ಲು, ನಂಬಿಟ್ಟು ಚೆನ್ನಾಗಿ ನೋಡ್ತಾನಪ್ಪ ಅಂತೇಳಿ ನಂಬಿಟ್ಲು. ನಂಬಿಟ್ಟಾದ ನಂತರ ಏನಾಯಿತು, ಇವಳು ಮದುವೆ ಮಾಡೋಕ್ಕೆ ಓಕೆ ಮದುವೆ ಮಾಡೋದು ಅಂತೇಳಿ ಅವನು ರೆಡಿಯಾದ. ಮದುವೆ ಆಗ್ತೇನೆ ನಾನು, ಚೆನ್ನಾಗಿ ನೋಡ್ತೇನೆ ಅಂತೇಳಿ ಮದುವೆಗೆ ರೆಡಿಯಾದ. ಇವಳು ಮದುವೆ ಮಾಡೋ ಮುಂಚೆನೋ ರಿಜಿಸ್ಟ್ರ್ ಮ್ಯಾರೇಜ್ ಆದ. ಅವಳದೊಂದು ಆಸೆ ಏನು ಗೊತ್ತಾ, ಇನ್ನು ಇವನು ಮದುವೆ ಆಗಿ ಬಿಟ್ಟು ಓಡೋಡಿದ್ರೆ ಏನು ಮಾಡೋದು ಅಂತೇಳಿ ರಿಜಿಸ್ಟರ್ ಮ್ಯಾರೇಜ್ ಆದ್ಲು.
ದೇವಸ್ಥಾನದಲ್ಲಿ ಮದುವೆ ಆದ್ಲು, ರಿಜಿಸ್ಟ್ರೂನು ಆದ್ಲು. ಅಂದರೆ ಭಯ, ಮುಂಚೆ ಈ ಥರ ಆಗಿದೆ ಅಲ್ವಾ, ಇದನ್ನು ಈ ಥರ ಆದರೆ ಏನು ಮಾಡೋದು ಅಂತೇಳಿ. ಆದರೆ ರಿಜಿಸ್ಟ್ರ್ ಮ್ಯಾರೇಜ್ ಆಯಿತು, ಏನು ಮಾಡೋಕ್ಕಾಗಲ್ಲ, ಮದುವೆ ಆಗೋದು ಆಗೋಯ್ತು. ಆದರೆ ಫಸ್ಟ್ ದಿನವೇ ಅವಳಿಗೆ ಆ ಒಂದು ಮದುವೆ ಆಗಿ ಎಲ್ಲ ಆಯಿತು, ಖುಷಿ ಖುಷಿಯಲ್ಲಿ ಮನೆಯಲ್ಲಿ ಇದ್ದರು, ಎಲ್ಲರೂ ಇದ್ದು. ಆದರೆ ಖುಷಿ ಖುಷಿಯಲ್ಲಿ ಅವಳು ರೂಮು ಹೋದರು. ಇನ್ನೇನೋ ಜೀವನ ಚೇಂಜ್ ಆಗುತ್ತೆ, ಇನ್ನೇನೋ ಜೀವನ ಒಳ್ಳೆಯದಾಗುತ್ತೆ ಅನ್ನುವಷ್ಟರಲ್ಲಿ ಆವತ್ತಿನ ರಾತ್ರಿದ್ದು ವಿಷಯನೇ ಬೇರೆ ಆಯಿತು. ಯಾಕಂದರೆ ಮುಂಚೆಕ್ಕಿಂತ ಇದನ್ನೇ ಸ್ವಲ್ಪನೂ ಸರಿ ಇಲ್ಲ ಅಂತೇಳಿ. ಅಂದರೆ ನಿಮಗೆ ಗೊತ್ತಿರಬೇಕು, ಯಾವ ವಿಷಯದಲ್ಲಿ ಅಂತೆಲ್ಲ ಗೊತ್ತಿರಬೇಕು, ಅದನ್ನು ನಾನು ಜಾಸ್ತಿ ಹೇಳೋಕ್ಕೋಗಲ್ಲ. ಆದರೂ ಇವಳು ರೂಮು ಒಳಗಡೆ, ಒಂದು ರೂಮಿನ ಒಳಗಡೆ ಅದನ್ನು ಮುಚ್ಚಿಟ್ಲು. ನನ್ನ ಗಂಡನಿಗೆ ಈ ಥರ ಪ್ರಾಬ್ಲಮ್ ಇದೆ ಅಂತೇಳಿ ಹೇಳಲಿಲ್ಲ. ಯಾಕೆಂದರೆ ಮನೆಯಲ್ಲಿ ಗೊತ್ತಾದರೆ ಅದೊಂದು ದೊಡ್ಡ ಪ್ರಾಬ್ಲಮ್ ಆಗುತ್ತೆ, ಅದಕ್ಕೋಸ್ಕರ ಅದನ್ನು ನಾಲ್ಕು ಗೋಡೆ ಮಧ್ಯೆನೇ ಇಟ್ಲು. ಬೇಡ ಗೊತ್ತಾಗುವುದು ಅಂತೇಳಿ, ಟೆನ್ಷನ್ ಮಾಡ್ಕೋತಾರೆ ಅಂತೇಳಿ ಗೋಡೆ ಮಧ್ಯೆ ಇಟ್ಕೊಂಡ್ಲು. ಒಂದೇ ಮಾತು ಹೇಳಿದ್ಲು, ನನ್ನನ್ನು ಚೆನ್ನಾಗಿ ನೋಡ್ಕೋ, ಅದೇ ಇಂಪಾರ್ಟೆಂಟ್ ಅಲ್ಲ, ನನ್ನನ್ನು ಚೆನ್ನಾಗಿ ನೋಡ್ಕೋ, ನೀನು ನನ್ನನ್ನು ಚೆನ್ನಾಗಿ ನೋಡಿಕೊಂಡ್ರೆ ಸಾಕು ನನಗೆ ಅಂತೇಳಿ ಹೇಳಿದ್ಲು ಅವಳು. ಇವನು ಓಕೆ ಓಕೆ ಅಂದ, ಆಯಿತು ಆಯಿತು ಅಂತಲೂ, ಅದಕ್ಕೂ ಆಯಿತು ಆಯಿತು ಅಂತೇಳಿ ತುಂಬ ಚೆನ್ನಾಗಿ ಒಪ್ಕೊಂಡ. ನಾವು ಅದಕ್ಕೆ ಏನಾದರೂ ಮದ್ದು ಅವು ಡಾಕ್ಟ್ರಲ್ಲಿಗೆ ಹೋಗಿ ಏನಾದರೂ ಸೊಲ್ಯೂಷನ್ ಹುಡುಕ್ಬೋದು, ಹೋಗುವ ಡಾಕ್ಟ್ರಲ್ಲಿಗೆ ಅಂತೇಳಿ ಅವಳೇ ಧೈರ್ಯ ಕೊಟ್ಟಳು. ಆಯಿತು ಆಯಿತು ಡಾಕ್ಟ್ರಲ್ಲಿಗೆ ಹೋಗ್ತೀನಿ ನಾನು ಅಂತೇಳಿ ಅವನೇ ಅಂದ. ಇವಳು ಆ ಥರನೇ ಇತ್ತು, ಆ ಥರನೇ ಒಳಗೆ ಒಳಗೆ ಗುಟ್ಟಲ್ಲಿ ಇಟ್ಕೊಂಡ್ಲು, ಏನು ಮಾಡೋದು ಹೇಳೋಕ್ಕಾಗಲ್ಲ, ಗುಟ್ಟಲ್ಲಿ ಇಟ್ಕೊಂಡ್ಲು. 3 ತಿಂಗಳು ಹೋಯ್ತು, 6 ತಿಂಗಳು ಹೋಯ್ತು, ಅದೇ ಸಮಸ್ಯೆಯಲ್ಲಿ ಅವಳು ಮನಸ್ಸಿನ ಒಳಗೆ ಕೊರಗಿಕೊಂಡು ಕೊರಗಿಕೊಂಡು ಇದ್ಲು. ಇನ್ನೇನು ಅವಳೊಂದು ಆಸೆ ಇತ್ತು, ಇನ್ನೊಂದು ಆದ್ರೂ ಪರವಾಗಿಲ್ಲ ಚೆನ್ನಾಗಿ ನೋಡ್ಕೋತಾರೆ ಏನೋ ಅಂತೇಳಿ ತಲೆಯಲ್ಲಿ ಇನ್ನೂ ಹೋಗಿಲ್ಲ ಅವಳದು, ತಲೆಯಲ್ಲೇ ಇತ್ತು ಇನ್ನೂ ಚೆನ್ನಾಗಿ ನೋಡ್ಕೋತಾರೆ ಅಂತೇಳಿ. ಆದರೆ ಆಗಿದ್ದೇನು ಗೊತ್ತಾ, ಅಷ್ಟು ಗಂಡನಿಗೆ ಸಪೋರ್ಟ್ ಮಾಡಿಬಿಟ್ಟು ಇಲ್ಲ ಅಷ್ಟು ಅವ್ರ ಮನಸ್ಸಿನ ಇದರಲ್ಲಿ ಅಷ್ಟು ಪ್ರಾಬ್ಲಮ್ ಇದ್ರೂ ಅವಂದು, ಆದರೂ ಇವಳು ಅದನ್ನು ಮುಚ್ಚಿಟ್ಬಿಟ್ಟು ಅವನನ್ನು ಚೆನ್ನಾಗಿ ಮಾತಾಡಿಸ್ತಾ ಇದ್ಲು, ಚೆನ್ನಾಗೇ ನೋಡ್ಕೋತಾ ಇದ್ಲು. ಆದರೂ ಗಂಡ ಅಂತ ಒಪ್ಕೊಂಡಿದ್ಲು. ಆದ್ರೂ ಅವನಿಗೆ ಅದು ಅರ್ಥನೇ ಆಗಿಲ್ಲ. ಅವಳು ಹೇಳಿದ್ಲು ಹಾಸ್ಪಿಟ್ಲಿಗೆ ಹೋಗುವ ಅಂತೇಳಿ, ಬಂದಿಲ್ಲ ಅವ ಹಾಸ್ಪಿಟ್ಲಿಗೂ. ಆಮೇಲೆ ಕೆಲಸಕ್ಕೆ ಹೋದ, ಕೆಲಸಕ್ಕೆ ಹೋಗಿ ಹೋಗಿ ಬರ್ತಾ ಹೋಗಿ ಬರ್ತಾ ಇದ್ದ. ಆದರೆ ಬರುವಾಗ ಇವಳು ಹೇಳ್ತಾ ಇದ್ಲು ಡಾಕ್ಟ್ರಲ್ಲಿಗೆ ಹೋದ್ರಾ, ನಾವು ಹೋಗುವನ ಅಂತ ಕೇಳ್ತಾ ಇದ್ಲು. ಅದು ನೋಡೋಕ್ಕಾಗ್ತಾ ಇರಲಿಲ್ಲ, ಕೇಳ್ತಾ ಇರಲಿಲ್ಲ ಅವ, ಏನೂ ಕೇಳ್ತಾ ಇರಲಿಲ್ಲ. ಆದರೆ ಹಾಗೇನೇ ಇತ್ತು, ಹಾಗೇನೇ ಇತ್ತು. ಒಂದೇ ಹೇಳ್ತಾ ಇದ್ಲು, ನೀನು ನನಗೆ ಗಂಡನಾಗಿರು ಅಷ್ಟೇ ಸಾಕು, ಬೇರೆ ಬೇರೆ ನಾನು ಏನು ಕೇಳಲ್ಲ, ಮಕ್ಕಳನ್ನ ಕೇಳಲ್ಲ, ಮಕ್ಕಳು ಇಲ್ಲಾಂದ್ರೆ ನಾವಿಬ್ಬರು ಚೆನ್ನಾಗಿರುವ ಅಂತ ಹೇಳಿದ್ಲು. ಆದ್ರೂ ಅವನು ಅರ್ಥ ಮಾಡ್ಕೊಂಡೇ ಇಲ್ಲ. ಲಾಸ್ಟಲ್ಲಿ ಒಂದು ವರ್ಷ ಹೋಯ್ತು. ಒಂದು ವರ್ಷ ಹೋಗಿ ಆ ಥರನೇ ಇದ್ಲು, ಕೊರಗಿಕೊಂಡೇ ಇದ್ಲು.
ಕೊರಗಿಕೊಂಡೇ ಇದ್ಲು, ಕೊರಗಿಕೊಂಡೇ ಇದ್ಲು. ಹಾಸ್ಪಿಟ್ಲಿಗೆ ಹೋಗೋಕ್ಕೆ ಕೇಳಲೇ ಇಲ್ಲ. ಒಂದು ಹೆಣ್ಣಿನ ನೋವು ಅವನಿಗೆ ಎಲ್ಲಿಗೆ ಅರ್ಥ ಆಗುತ್ತೆ? ಅರ್ಥ ಆಗಲ್ಲ. ಅಂದರೆ ಹೆಣ್ಣಿನ ಭಾವನೆ ಇಲ್ಲ, ಮನಸ್ಸೇ ಅವನಿಗೆ ಅರ್ಥ ಆಗಿಲ್ಲ ಅಂದರೆ ಸುಮ್ಮನೆ ಆಟಾಡೋಕ್ಕೋಸ್ಕರ ಆ ಹುಡುಗಿಯ ಚೆಂದ ನೋಡಿ ಅವನು ಹುಡುಗಿನ ಮರಳು ಮಾಡಿ ಮದುವೆ ಮಾಡ್ಕೊಂಡಿದ್ದಾನೆ. ನೋಡೋಕ್ಕೋದ್ರೆ ಬುದ್ಧಿವಂತಿಕೆ ನೋಡಿ, ಅಂದರೆ ಹುಡುಗಿ ತುಂಬ ಇದಿದ್ದಲ್ವ, ಅದು ಬುದ್ಧಿವಂತಿಕೆ ನೋಡಿ ಅವನು ಮದುವೆ ಮಾಡ್ಕೊಂಡಿದ್ದಾನೆ. ಆ ಒಂದು ಅಷ್ಟು ಇದು ಪ್ರಾಬ್ಲಮ್ಸ್ ಇದ್ರೂ ಮದುವೆ ಆಗಿದ್ದಾನೆ ಅಂದರೆ ಎಷ್ಟು ಕೆಟ್ಟದಾಗಿರಬೇಕು. ಈ ಥರ ಕೆಲವು ಹೆಣ್ಣು ಮಕ್ಕಳಿಗೆ ಆಗಿದೆ. ಮದುವೆ ಆದ ನಂತರ ಅವ್ರದ್ದು ಮಕ್ಕಳಿಗೆ ಅರ್ಥ ಆಗಿರಬೇಕು ನಿಮಗೆ ನಾನು ಏನು ಹೇಳ್ತೇನೆ ಅಂತೇಳಿ. ಒಂದು ಮಗು ಕೊಡುವ ಯೋಗ್ಯತೆ ಕೆಲವ್ರಿಗೆ ಇರಲ್ಲ. ಅದು ಏನಕ್ಕೆ ಮದುವೆ ಆಗ್ತಾರಂತ ನನಗಂತೂ ಅರ್ಥ ಆಗ್ತಾ ಇಲ್ಲ. ಅಷ್ಟು ಅದನ್ನು ಕೊಡೋಕ್ಕೆ ಆಗಿಲ್ಲ ಅಂದರೆ ಒಂದು ಹೆಣ್ಣು ಮಗಳನ್ನು ಆ ಥರ ಅರ್ಧಕ್ಕೆ ಇದು ಮಾಡೋದು ಮೋಸ ಅಲ್ವಾ? ನೀವು ಮದುವೆನೇ ಆಗೋಕ್ಕೆ ಹೋಗ್ಬಾರ್ದು ಅಂಥವ್ರು. ಮಕ್ಕಳು ಮದುವೆ ಆದ ನಂತರ ಮಕ್ಕಳೇ ಬೇಡ, ಮಕ್ಕಳೇ ಇಲ್ಲ ಅಂತ ಹೇಳುವ ಒಂದು ಗಂಡ ಹೆಂಡತಿ ಆದರೂ ಚೆನ್ನಾಗಿರ್ಬೇಕಲ್ವ, ಹೆಂಡತಿಯನ್ನಾದರೂ ಚೆನ್ನಾಗಿ ನೋಡ್ಕೋಬೇಕಲ್ವ. ಇವನು ಅದು ಮಾಡಿಲ್ಲ. ಒಂದು ತಿಂಗಳಿಗೆ ಬರುವವ 2 ತಿಂಗಳ ನಂತರನೂ ಬಂದಿಲ್ಲ, 3 ತಿಂಗಳ ನಂತರನೂ ಬಂದಿಲ್ಲ. ಯಾಕೆ ಹಾಸ್ಪಿಟ್ಲಿಗೆ ಹೋಗುವ ಅಂತ ಹೇಳ್ತಾಳಲ್ವ ಇವಳು, ಅದಕ್ಕೋಸ್ಕರ. ಆ ಥರನೇ 6 ತಿಂಗಳಾಯಿತು, 6 ತಿಂಗಳಾದ್ರೂ ಬಂದಿಲ್ಲ. ಇವಳು ಒಬ್ಬಳು ಒಂಟಿ ಜೀವನ ನಡೀತಾ ಇದ್ಲು. ಇವಳು ಕಷ್ಟ, ಇವಳು ಜೀವನನ ಸರ್ಕಸ್ ಮಾಡ್ತಾಯಿದ್ಲು. ಅದು ಇದು ಅದು ಇದು ಅಂತ ಸರ್ಕಸ್ ಮಾಡ್ತಾಯಿದ್ಲು. ಮನೆಯಲ್ಲಿ ಪ್ರಾಬ್ಲಮ್ಸ್ಗಳು, ಲೈಫ್ ಇದ್ದು, ಮತ್ತು ತುಂಬ ಕಷ್ಟ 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 ಕಷ್ಟ, ಮನೆಗೆ ಬೇಕು ತಂದು ಹಾಕಬೇಕು, ಆ ಥರ ಎಲ್ಲ ಕಷ್ಟ ಇತ್ತು. ಯಾರ ಹತ್ರ ಹೇಳ್ಕೊಳ್ಳಿ, ಯಾರ ಹತ್ರ ಹೇಳ್ಕೊಳ್ಳೋಕ್ಕೆ ಫ್ಯಾಮಿಲಿ ಏನು ಬರಲ್ಲ. ಕಷ್ಟ ಹೇಳ್ಕೊಳ್ಳೋಕ್ಕೆ ಯಾರು ಫ್ಯಾಮಿಲಿ, ಕಷ್ಟ ಇರುವಾಗ ಫ್ಯಾಮಿಲಿ ಬರಲ್ಲ ಅಂತೇಳಿ ಅವಳು ಹೇಳ್ತಾ ಇದ್ಲು, ಫ್ಯಾಮಿಲಿ ಯಾರು ಕಷ್ಟಕ್ಕೆ ಬರಲ್ಲ ಅಂತೇಳಿ. ನನ್ನ ಹತ್ರ ತುಂಬ ಅತ್ಲು. ಫ್ಯಾಮಿಲಿ ಇಲ್ಲ, ಅವಳು ಒಂಟಿ ಬದುಕಿದ್ಲು. ಹಾಗೆಯೇ ಅವನು ಬಂದೇ ಇಲ್ಲ. ಕೊನೆಗೂ ಹುಷಾರಿಲ್ಲದಾಯ್ತು ಅವಳಿಗೆ. ಹುಷಾರಿಲ್ಲದಾಗ ಕೈ ಕಾಲು ಹಿಡಿದ್ಲು, ಬಾ ನೀನು ಬಾ ಅಂತೇಳಿ. ಅಷ್ಟು ನೀನು ನನಗೆ ಏನು ಕೊಡಬೇಡ, ನನ್ನೊಟ್ಟಿಗೆ ಇರು, ನೀನು ನನ್ನೊಟ್ಟಿಗೆ ಚೆನ್ನಾಗಿರು, ನನಗೆ ಗಂಡ ಅಂತೇಳಿ ಆಸರೆಯಾಗಿರು ಅಂತೇಳಿ ಕೈ ಕಾಲು ಬೇಡಿದ್ಲು. ಅವಳು ಬಂದಿಲ್ಲ. ಅವಳಿಗೆ ಹುಷಾರಿಲ್ಲದಾಯಿತು. ಆವಾಗಲೂ ಸ್ವಲ್ಪ ದುಡ್ಡು ಅದು ಇದು ಹಾಸ್ಪಿಟ್ಲಲ್ಲಿ ಕಟ್ಟೋಕ್ಕೆಲ್ಲ ತುಂಬ ಕಷ್ಟ ಆಯಿತು. ಅದಕ್ಕೂ ಸ್ವಲ್ಪ ಹೆಲ್ಪಿಂಗ್ ಇಲ್ಲ, ಬಂದೂ ಇಲ್ಲ, ಏನಾಗಿದೆ ಅಂತೇಳಿ ನೋಡೋಕ್ಕೂ ಬಂದಿಲ್ಲ. ಅಲ್ಲಿ ಒಂದು ಏನಕ್ಕೆ ಬಂದಿಲ್ಲ ಅಂತೇಳಿ ಅಲ್ಲಿ ಸ್ವಲ್ಪ ಅವಳಿಗೆ ಇನ್ನೂ ಪ್ರೆಷರ್ ಬೀಳ್ತು, ತಲೆಗೆ ಟೆನ್ಷನ್ ಸ್ಟಾರ್ಟ್ ಆಯಿತು. ಯಾಕಂದರೆ ಇಷ್ಟೆಲ್ಲ ಹುಷಾರಿಲ್ಲ ಒಂದು ಕಡೆ, ಹಾಸ್ಪಿಟ್ಲ್ ಅದು ಇದು ಖರ್ಚಿರುತ್ತೆ, ಎಲ್ಲಿ ದುಡ್ಡು ಮಾಡಬೇಕು ನಾನು ಇರುವುದು ಒಂಟಿ, ನನ್ನ ಗಂಡ ಬಂದಿಲ್ಲ ಅಂತೇಳಿ ಅಲ್ಲಿ ಸ್ವಲ್ಪ ಟೆನ್ಷನ್ ಸ್ಟಾರ್ಟ್ ಆಗುತ್ತೆ. ಅಲ್ಲಿ ಸ್ಟ್ರಾಂಗ್ ಆಗೋಕ್ಕೆ ಸ್ಟಾರ್ಟ್ ಮಾಡಿದ್ಲು. ಅಲ್ಲಿ ಸ್ಟ್ರಾಂಗ್ ಆಗೋಕ್ಕೆ ಸ್ಟಾರ್ಟ್ ಮಾಡಿದವಳು ಇನ್ನು ನಾನು ಗಂಡನಿಗೆ ಫೋನ್ ಮಾಡಲ್ಲ, ಇನ್ನು ನಾನು ಒಂಟಿಯಾಗಿರ್ತೀನಿ ಅಂತೇಳಿ ಡಿಸಿಷನ್ ಮಾಡಿದ್ಲು. ಹಾಗೆ ನೀವು ಬಂದ್ಲು ಅವಳು, ಅವನನ್ನು ಫೋನ್ ಮಾಡೋಕ್ಕೂ ಹೋಗಿಲ್ಲ ಅವಳಿಗೆ, ಅವನಿಗೆ. ಒಂಟಿ ಜೀವನ ಸ್ಟಾರ್ಟ್ ಮಾಡಿದ್ಲು. ಹಾಗೆಯೇ ಜೀವನ ಸಾಗಿಸ್ತಾ ಇದ್ಲು, ಸಾಗಿಸ್ತಾ ಇದ್ಲು. ಸಾಗಿಸ್ಬಿಟ್ಟು ಅವನ ರಗಳೆಗೆ ಹೋಗಿಲ್ಲ. ಆಮೇಲೆ ನಮ್ಮದು ಮಂಗಳೂರಲ್ಲಿ ಗೊತ್ತು, ನಾವು ಏನು ಕಷ್ಟ ಬಂದ್ರೂ ದೈವ ದೇವರ ಹತ್ರ ಕೇಳ್ತೀವಿ. ಅದೊಂದು ಪ್ರಶ್ನೆ ಕೇಳೇ ಕೇಳ್ತೀವಿ ನಾವು. ನಮಗೆ ಅಷ್ಟು ಅಭಿಮಾನ, ಅಷ್ಟು ನಂಬಿಕೆ, ಅವರು ಏನು ಹೇಳಿದ್ರು ನಾವು ಪಾಲಿಸ್ತೀವಿ. ಒಂದು ದೈವ ದೇವರ ಹತ್ರ ಕೇಳೋಕ್ಕೆ ಹೋದ್ಲು, ಏನು ಮಾಡಬೇಕು, ನನ್ನ ಬಾಳಲ್ಲಿ ಇಂಥ ಬಿರುಗಾಳಿ ಬಂತು, ಏನು ಮಾಡಬೇಕು ಅಂತೇಳಿ. ಅದಕ್ಕೆ ಆ ದೈವ ಹೇಳ್ತು, ನೀನು ಏನು ಅನಿಸ್ತೀಯ ಆ ಥರ ನೀನು ಹೋಗು ಅಂತೇಳಿ ಆ ದೈವ ಅವರಿಗೆ ಅಪ್ಪಣೆ ಕೊಡ್ತು. ನಾನು ಬೆನ್ನ ಸಹಾಯವಾಗಿ ನಾನು ಬರ್ತೀನಿ ಅಂತೇಳಿ ಅಪ್ಪಣೆ ಕೊಡ್ತು. ಇವಳು ಅವತ್ತೇ ಡಿಸೈಡ್ ಮಾಡಿದ್ಲು, ಬಂದರೆ 13 ದಿವಸದಾಗ ಬರ್ತಾನೆ, ಇಲ್ಲಾಂದರೆ ಇಲ್ಲ, ನೀನು ನಿನ್ನ ಏನು ಡಿಸಿಷನ್ ತಗೋತೀಯ ನಿನ್ನ ಮೇಲೆ ಇರುತ್ತೆ, ನೀನು ನಿನಗೆ ಬೆನ್ನ ಸಹಾಯವಾಗಿ ನಾನು ಇರ್ತೀನಿ ಅಂತ ಮಾತು ಕೊಡ್ತಾರೆ ಆ ದೈವ ಅವಳಿಗೆ. ಅದನ್ನು ನಂಬಿಕೊಂಡು ಮುಂದಕ್ಕೆ ಹೋದ್ಲು, ಜೀವನ ಸಾಗಿಸಿದ್ಲು. ಏನೋ ಕಷ್ಟನೋ ಸುಖನೋ ಅಲ್ಲಿ ಇಲ್ಲಿ ಕೆಲಸ ಮಾಡಿಕೊಂಡು ಜೀವನ ಸಾಗಿಸ್ತಾ ಇದ್ಲು. ತುಂಬ ಅಂದರೆ ತುಂಬ ಅತ್ತಿದ್ದಾಳೆ, ತುಂಬ ಅತ್ತಿದ್ದಾಳೆ, ತುಂಬ ಅತ್ತಿದ್ದಾಳೆ. ನನಗಂತೂ ಹೇಳೋಕ್ಕಾಗಲ್ಲ, ಆದರೆ ನಾನು ಅಳಲ್ಲ. ಯಾಕೆ ಅಂದರೆ ಅತ್ತರೆ ಇದು ನಾಟಕ ಅಂತಾರೆ, ಏನು ಅತ್ತು ಸೀನ್ ಕ್ರಿಯೇಟ್ ಮಾಡ್ತಾರೆ ಅಂತಾರೆ, ಅದಕ್ಕೆ ನಾನು ಅಳಲ್ಲ. ಮತ್ತು ಏನು ಅಳಕ್ಕೆ ಅಳಬಾರ್ದು ಅಂತೇಳಿ ನಾನು ಡಿಸಿಷನ್ ಮಾಡ್ಕೊಂಡಿದ್ದೇನೆ. ನನಗೆ ಆ ಮಾತು ಹೇಳೋಕ್ಕಾಗಲ್ಲ ಅವಳದ್ದು ಅಷ್ಟು ಇದರಲ್ಲಿ. 13 ದಿವಸಕ್ಕೆ ಅವಳು ದೈವ ಅವಳಿಗೆ ಮಾತು ಕೊಟ್ಟಂಗೆ 13 ದಿವಸಕ್ಕೆ ಬರ್ತಾನೆ. ಬಂದ್ರೂ ಪ್ರಯೋಜನ ಇಲ್ಲ, ಬಂದರು ಅಂತೇಳಿ ಖುಷಿ ಪಡ್ತಾಳೆ ಒಮ್ಮೆ, ಆದರೆ 2 ದಿವಸ ಬರ್ತಾನೆ, ಚೆನ್ನಾಗಿ ಇರ್ತಾನೆ 2 ದಿವಸ. ಲಾಸ್ಟ್ ಹೋಗುವಾಗ ಹೇಳ್ತಾಳೆ, ಕೆಲಸಕ್ಕೆ ವಾಪಸ್ ಹೋಗುವಾಗ ಹೇಳ್ತಾಳೆ, ವಾಪಸ್ ಬರ್ತೀರಲ್ವ ನೀವು ಅಂತ ಕೇಳ್ತಾಳೆ. ಹ್ಞೂ ಬರ್ತಾನೆ, ಚೆನ್ನಾಗಿ ನೋಡ್ಕೋತಾನೆ ಅಂತ ಹೇಳ್ತಾನೆ ಅವ, ನನ್ನ ಚೆನ್ನಾಗಿ ನೋಡ್ಕೋತಾನೆ. ಇವಳು ಕೇಳ್ತಾಳೆ, ನನ್ನ ಚೆನ್ನಾಗಿ ನೋಡ್ಕೋತೀಯಾ ಅಂತೇಳಿ. ಹಾಂ ಚೆನ್ನಾಗಿ ನೋಡ್ಕೋತಾನೆ ಅಂತ ಹೇಳ್ತಾಳೆ. ಹೋದವ ಮತ್ತೆ ಬಂದೇ ಇಲ್ಲ, ವಾಪಸ್ ಬಂದೇ ಇಲ್ಲ. ಯಾಕೆ ಹಾಸ್ಪಿಟ್ಲಿಗೆ ಹೋಗಬೇಕು ಅಂತ ಹೇಳ್ತಾರಲ್ವ, ಅದಕ್ಕೋಸ್ಕರ. ಅಂದರೆ ಅವನಿಗೆ ಹೆಂಡ್ತಿದ್ದು ಅಷ್ಟೊಂದು ಇದಿಲ್ಲ, ತಲೆಯಲ್ಲೇ ಇಲ್ಲ ಒಂದು ಬರಬೇಕು ಅಂತ ಎಲ್ಲಿ ಯೋಚನೆ ಮಾಡುತ್ತೆ, ಒತ್ತಾಯಕ್ಕೆ ಬರಬೇಕಷ್ಟೆ. ಹೆಂಡತಿ ಉಂಟು ಅಂತೇಳಿ ತಲೆಯಲ್ಲಿ ಯೋಚನೆ ಇರಲಿಲ್ಲ.
ಅದೇನು ಜವಾಬ್ದಾರಿನೂ ಇರಲಿಲ್ಲ, ಏನಿರಲಿಲ್ಲ. ಇವಳು ಒಂಟಿ ಜೀವನ ಸ್ಟಾರ್ಟ್ ಮಾಡ್ತಾಳೆ. ಒಂಟಿ ಜೀವನ ಅಂದರೆ ಗೊತ್ತಲ್ವ, ಕಿರಿಕಿರಿ ಕಿರಿಕಿರಿ. ಆ ಕಡೆಯಿಂದ ನೋಡುವವ್ರಿಗೆ ಸಂಕಟ. ಒಂಟಿ ಜೀವನ ಕಳೆಯುವವ್ರಿಗೆ ಸಂಕಟ ಅಲ್ಲ, ನೋಡುವವ್ರಿಗೆ ಸಂಕಟ. ಸಂಕಟ ದೊಡ್ಡ ಸಂಕಟ ಅವ್ರಿಗೆ. ಅಂದರೆ ಏನಂತಾರೆ ಗೊತ್ತಾ, ಅವಳಿಗೆ ಏನು ಅಲ್ಲಿ ಹೋಗ್ತಾರೆ ಇಲ್ಲಿ ಹೋಗ್ತಾರೆ ಇಲ್ಲಿ ಬರ್ತಾರೆ ಅಂತೇಳಿ ಹೇಳ್ತಾರೆ. ನಿಜವಾಗ್ಲೂ ಅದಲ್ಲ. ಒಂಟಿ ಜೀವನ ಕಳೀತಾ ಇದ್ದಾರೆ ಅಂದರೆ ಏನೋ ಒಂದು ದೊಡ್ಡ ಕಾರಣ ಇರುತ್ತೆ. ಅಲ್ಲಿ ಇಲ್ಲಿ ಹೋಗ್ತಾರೆ ಅಂದರೆ ಅವರು ಒಬ್ಬರ ಕೈಯಿಂದ ಅದೇ ಆಗೋದು ಕೆಲಸ, ಬೇರೆಯವರು ಕೈಗೆ ಬರಲ್ಲ. ನಮ್ಮ ಕೆಲಸ ಮಾಡೋಕೆ ಬೇಕಾದರೆ ನಾವೇ ಹೋಗಬೇಕು, ಬೇರೆಯವರು ಬಂದು ನಮ್ಮ ಕೆಲಸ ಮಾಡಿಕೊಡಲ್ಲ. ನಮ್ಮ ಕೆಲಸ ನಾವೇ ಮಾಡ್ಕೋಬೇಕು. ಒಂದು ಕಡೆಯಿಂದ ಒಂದು ಕಡೆಗೆ ಹೋಗಿ ಏನಾದರೂ ಮಾಡ್ಕೋಬೇಕಂದ್ರೆ ನಾವೇ ಹೋಗಬೇಕಲ್ವ. ಅದೇ ಥರ ಅವಳು ಅವಳ ಕೆಲಸವನ್ನು ಅವಳು ಮಾಡ್ತಾ ಇದ್ದಾಳೆ, ಇವಾಗಲೂ ಅವಳ ಕೆಲಸ ಅವಳೇ ಮಾಡ್ತಾ ಇದ್ದಾಳೆ. ಆದರೆ ಮಾತಾಡುವವರು ಬೇರೆಯೇ ಮಾತಾಡ್ತಾರೆ. ಇಲ್ಲಿಂದ ಸಿಟಿಗೆ ಹೋದರೆ ಸಾಕು, ಅವಳೆಲ್ಲೋ ಹೋದ್ಲು ಅಂತೇಳಿ ಯೋಚನೆ ಮಾಡ್ತಾರೆ. ಇದು ತಪ್ಪು, ತಪ್ಪು. ಅವಳಿಗೆ ಅದೇ ಥರ ಆಗಿದೆ. ಇವಾಗಲೂ ಖುಷಿ, ಅವಳಂತೂ ಒಂಟಿ ಜೀವನ ಅಂತೇಳಿ ಬೇಜಾರು ಮಾಡ್ಕೊಂಡಿಲ್ಲ, ಆದರೆ ಖುಷಿಯಾಗಿದ್ದಾಳೆ, ತುಂಬ ಖುಷಿಯಾಗಿದ್ಲು. ಇವಾಗಲೂ ಖುಷಿ ಖುಷಿಯಾಗಿದ್ದಾಳೆ. ಅವಳ ಬೇಜಾರನ್ನು ಅವಳು ತೋರಿಸ್ಕೊಳ್ಳಲ್ಲ ಯಾವತ್ತು. ಯಾಕಂದರೆ ಇನ್ನು ಎಷ್ಟಂದ್ರೂ ಲೈಫ್ ಅಷ್ಟೇ, ಎಂಡ್ ತನಕ ಮಾತ್ರ. ಇನ್ನು ಸಾಯುವ ತನಕ ನಾನು ಇರ್ತೀನಿ, ಖುಷಿಯಾಗಿರ್ತೀನಿ ಅಂತೇಳಿ ಅವಳು ಯೋಚನೆ ಮಾಡಿ ಡಿಸೈಡ್ ಮಾಡಿ ಆಗಿದೆ. ಯಾವತ್ತು ಹೆಣ್ಣು ಮಕ್ಕಳು ಒಂದೇ ಸರಿ ಡಿಸಿಷನ್ ಮಾಡಬೇಡಿ. ಯಾಕಂದರೆ ಕೆಲವೊಬ್ಬರು ಹೇಗೆ ಮಂಗಮಾಯ ಮಾಡ್ತಾರಂತ ಅರ್ಥ ಆಗಲ್ಲ. ಅದಕ್ಕೆ ಹೇಳೋದು, ಹೆಣ್ಮಕ್ಳು ಸ್ವಲ್ಪ ಕೇರಿಂಗ್ ಆಗಿರಿ. ಒಂದು ಹೆಣ್ಣು ಮಕ್ಕಳಾಗಲಿ ಗಂಡು ಮಕ್ಕಳಾಗಲಿ ಕೇರಿಂಗ್ ಆಗಿರಿ. ಯೋಚನೆ ಮಾಡೋದು ಡಬಲ್ ಡಬಲ್ ಯೋಚನೆ ಮಾಡಬೇಕಾಗತ್ತೆ. ಯಾವ ಡಿಸಿಷನ್ ತಗೋಬೇಕಾದ್ರೂ ಕೇರಿಂಗ್ ಆಗಿ ತಗೊಳ್ಳಿ. ಒಮ್ಮೆ ಯಾವ ಯೋಚನೆ ಮಾಡುವಾಗಲೂ 100 ಸಲ ಯೋಚನೆ ಮಾಡಿ. ಯಾಕಂದರೆ ನನಗೆ ಅವ್ರದ್ದು ಕತೆ ಕೇಳಿ ನನಗೆ ತುಂಬ ಬೇಜಾರಾಗಿದೆ. ನಾನಂತೂ ಆ ಸ್ಟೋರಿಯಲ್ಲಿ ತುಂಬ ಅವಳದು ಸ್ಟೋರಿಯಲ್ಲಿ ನಾನು ಕಲ್ತಿದ್ದೇನೆ. ಹಾಗೆಯೇ ಯಾರಿಗೂ ಕೆಟ್ಟ ಕಮೆಂಟ್ ಮಾಡೋಕ್ಕೆ ಹೋಗಬೇಡಿ. ಅವರು ಎಲ್ಲರ ಮನೆಯ ದೋಸೆ ತೂತೆ, ಯಾರ ಮನೆಯ ದೋಸೆನೂ ಪ್ಲೈನ್ ಬರಲ್ಲ. ಇದನ್ನು ಅರ್ಥ ಮಾಡ್ಕೊಳ್ಳಿ. ನಮ್ಮ ಬುಡ ಗಟ್ಟಿ ಇದ ನೋಡಬೇಕು. ಇನ್ನೊಬ್ಬರಿಗೆ ನಾವು ಹೇಳಬೇಕಂದ್ರೆ ನಮ್ಮ ಬುಡ ಗಟ್ಟಿ ಇಲ್ಲ, ಅದು ಎಲ್ಲರ ಬುಡ ಗಟ್ಟಿ ಇರಲ್ಲ. ಅದನ್ನು ಫಸ್ಟ್ ನೋಡಿಕೊಂಡು ಇನ್ನೊಬ್ಬರಿಗೆ ಇದು ಹೇಳಿ. ಅವಳು ತುಂಬ ಸ್ಟ್ರಾಂಗ್ ಆಗಿದ್ದಾಳೆ. ನನಗೆ ತುಂಬ ಇದು ಶಕ್ತಿ ಅಂತೇಳಿ ಹೇಳ್ಬೋದು. ಅದಕ್ಕೆ ಹೇಳೋದು ಆ ಥರ ಆಗಿದೆ. ನೋಡ, ಮುಂದಕ್ಕೆ ಚೆನ್ನಾಗಿರ್ತಾಳೆ ಅಂತೂ, ಸ್ಟ್ರಾಂಗ್ ಆಗಿರ್ತಾಳೆ ಅಂತೇಳಿ ನನಗೆ ಗೊತ್ತು ಅವಳು ಸ್ಟ್ರಾಂಗ್ ಆಗಿರ್ತಾಳೆ ಅಂತೇಳಿ. ಅಂತೂ ನೋಡಿ ಯಾವ ಥರ ಆಯಿತು. ಒಂದು ಮದುವೆ ಆಗಿದ್ದು ಆ ಕಡೆ ಹೋಯಿತು, ಒಂದು ಮದುವೆ ಆಗಿದ್ದು ಈ ಥರ ಪರಿಸ್ಥಿತಿ ಇದ್ದೂ ಇಲ್ಲದಂಗೆನೆ. ಅವಳಂತೂ ಸೆಕೆಂಡ್ ಇದ್ದು ಬಿಟ್ಟೇ ಬಿಟ್ಲು.
ಇವಾಗಂತೂ ಯಾವುದು ಬೇಡ, ಈ ವಿಷಯನೇ ಬೇಡ ಅಂತೇಳಿ ಸುಮ್ಮನಾಗಿಬಿಟ್ಟವಳೆ. ಅಂತೂ ಖುಷಿಯಾಗಿದ್ದಾಳೆ. ನನಗೆ ಅದೇ ಬೇಕಿದ್ದು, ಅವಳು ಖುಷಿಯಾಗಿದ್ದಾಳ ಸಾಕು, ಅಷ್ಟು ಖುಷಿಯಾಗಿದ್ದರೆ ಸಾಕು. ಸಾಯುವ ತನಕ ನಾವೇ ಆಗಲಿ ಸಾಯೋ ತನಕ ನೆಮ್ಮದಿ ಬೇಕು, ನೆಮ್ಮದಿ ಬೇಕು. ನೆಮ್ಮದಿ ಎಲ್ಲಿ ಸಿಗಲ್ಲ, ನಾವೇ ಕಂಡ್ಕೋಬೇಕು. ದುಡ್ಡು ಕೊಟ್ಟರು ಸಿಗಲ್ಲ, ನಾವೇ ಕಂಡ್ಕೋಬೇಕು ನಮ್ಮ ನೆಮ್ಮದಿಯನ್ನು. ಅಲ್ವಾ ಫ್ರೆಂಡ್ಸ್ ಹೇಳಿ? ಹಾಗೆಯೇ ಯಾರಿಗೂ ಕೆಟ್ಟ ಕಮೆಂಟ್ ಮಾಡೋಕ್ಕೆ ಮಾತ್ರ ಹೋಗಬೇಡಿ, ಓಕೆನಾ? ಅದರಷ್ಟು ಇದು ಯಾವುದೂ ಅಲ್ಲ. ನನಗಂತೂ ನಾನು ತುಂಬ ಸ್ಟ್ರಾಂಗ್ ಆಗಿದ್ದೇನೆ. ನೀವು ಇದೇ ಥರ ಸ್ಟ್ರಾಂಗ್ ಆಗಿರಿ. ಮತ್ತು ಯಾವುದೇ ವಿಷಯವಾಗಲಿ ಡಬಲ್ ಸರಿ ಯೋಚನೆ ಮಾಡಿ. ನನಗಂತೂ ನನ್ನ ಫ್ರೆಂಡ್ಗದ್ದು ಸ್ಟೋರಿ ನೋಡಿ ನನಗೆಲ್ಲ ಗೊತ್ತಾಗಿದೆ ಯಾವ ಥರ ಇರಬೇಕು ಅಂತೇಳಿ ಕಲ್ತಿದ್ದೇನೆ. ನಾನು ತುಂಬ ಸಲ ಯೋಚನೆ ಮಾಡ್ತೇನೆ. ಅದು ನಾನು ಒಂದು ಹೇಳ್ತೀನಿ ಮಾತ್ರ ಇದಕ್ಕೆ, ಇವರ ಪ್ರಶ್ನೆ ಇದಕ್ಕೆ, ಯಾರೇ ಆಗಲಿ ಒಬ್ಬರ ಬಗ್ಗೆ ಕಮೆಂಟ್ ಮಾಡೋಕ್ಕೆ ಮುಂಚೆ 100 ಸಲ ಯೋಚನೆ ಮಾಡಿ. ಅದು 10 ಸಲ ಹೇಳ್ತೇನೆ. ಲೇಡೀಸ್ನೂ ಇದ್ದಾರೆ, ಗಂಡಸರು ಮಾತ್ರ ಅಲ್ಲ ಕಮೆಂಟ್ ಹಾಕೋದು, ಕಮೆಂಟ್ ಮಾಡೋದು. ನಾನು ಇದರಲ್ಲಿ ಯೂಟ್ಯೂಬಲ್ಲಿ ಕಮೆಂಟ್ ಅಂತ ಹೇಳ್ತಾ ಇಲ್ಲ, ಹೊರಗಡೆ ಏನು ಗೊತ್ತಾ, ಲೇಡೀಸ್ಗಳು ಮೈನಾಗಿ ಚುಚ್ಚಿ ಕೊಡುವವರಿದ್ದಾರೆ. ಒಂದು ನಾನು ಹೇಳೋಕ್ಕೆ ಇಷ್ಟಪಡ್ತೇನೆ, ಲೇಡೀಸ್ಗಳೇ ಶತ್ರುಗಳು. ಇವಾಗಿನ ಇದರಲ್ಲಿ ಲೇಡೀಸ್ಗಳೇ ಶತ್ರು. ಒಬ್ರಿಗಿಂತ ಒಬ್ಬರು ಚಾಡಿ ಹೇಳ್ಕೊತಾ ಹೋಗ್ತಾರೆ. ಅದು ಯಾಕಂತ ನನಗೆ ಅರ್ಥ ಆಗ್ತಾ ಇಲ್ಲ. ಲೇಡೀಸೇ ಚಾಡಿ ಮಾತು ಯಾಕೆ ಬೇಕು? ಲೇಡೀಸ್ ಲೇಡೀಸ್ ಈ ಥರ ಮಾಡಿಕೊಂಡ್ರೆ ಅದೊಂದು ಇದೊಂದು ಜೀವನನ ಅಂತ ಆಗುತ್ತೆ ನಿಜವಾಗ್ಲೂ. ನೋಡಬೇಕಾದ್ರೆ ನಮಗೆ ಹೆಚ್ಚು ಸಪೋರ್ಟಾಗಿ ನಿಲ್ಲುವವರು ಗಂಡಸರೇ ಅಂದ್ಕೋತೀನಿ ನಾನು. ಗಂಡಸರೇ. ಆದರೆ ಕೆಲವೊಂದು ಗಂಡಸರಿಗೆ ಬುದ್ಧಿ ಕೆಟ್ಟದಿರುತ್ತೆ, ಅದು ಏನು ಮಾಡೋಕ್ಕಾಗಲ್ಲ, ಅದು ಅವರ ಬುದ್ಧಿ ಹಾಗೇನೆ, ಅದಕ್ಕೆ ನೋಡಿ ಈ ಥರ ಆಗಿದೆ. ಕೆಲವೊಬ್ಬರು, ಎಲ್ಲರೂ ಒಳ್ಳೆ ಕೆಟ್ಟವರು ಅಂತ ಹೇಳಲ್ಲ, ಕೆಲವೊಬ್ಬರು ಸಪೋರ್ಟಾಗಿ ನಿಲ್ತಾರೆ. ಆದರೆ ಲೇಡೀಸ್ಗಳದ್ದು ನಾಲಿಗೆ ಸ್ವಲ್ಪ ಜಾಸ್ತಿ. ಆದರೆ ಆ ಥರ ಹೇಳಕ್ಕೆ ಹೋಗಬೇಡಿ ಯಾರಿಗೂ. ಹೆಚ್ಚಾಗಿ ಈ ವಿಷಯದಲ್ಲಿ ಕಮೆಂಟ್ ಹಾಕುವವರು ಲೇಡೀಸ್ಗಳೇ. ಅಲ್ಲಿ ಅಲ್ಲಿ ಹೋದ್ಲಂತೆ, ಇಲ್ಲಿ ಇಲ್ಲಿ ಹೋದ್ಲಂತೆ, ಅವನು ಬಿಟ್ಟೋದಂತೆ, ಇವನು ಇದ್ದಾನಂತೆ, ಆ ಥರ ಬರೀ ಕೆಟ್ಟದದು. ನಿಮಗೆ ಆದರೆ ಮನೇಲಿ ಕೆಲಸ ಮಾಡ್ಕೊಂಡು ಕೂತ್ಕೋಬೇಕು, ಇಲ್ಲಾಂದರೆ ಸುಮ್ಮನೆ ಇರಬೇಕು, ಇಲ್ಲಾಂದರೆ ಏನಾದರೂ ಒಂದು ಚಟುವಟಿಕೆಯಲ್ಲಿ ಭಾಗವಹಿಸಿ.
ಆಗ ಪಕ್ಕದ ಮನೆಯವರ ವಿಷಯ ಮಾತಾಡೋದು ನಿಲ್ಲುತ್ತೆ. ಹೇಳ್ತೀನಿ ನಾನು, ಈ ಥರ ಯಾರಿಗೂ ಕಮೆಂಟ್ ಹಾಕಕ್ಕೆ ಹೋಗಬೇಡಿ, ಕಮೆಂಟ್ ಹೇಳಕ್ಕೆ ಹೋಗಬೇಡಿ. ಅಕ್ಕಪಕ್ಕದಲ್ಲಿ ಮನೆಯಲ್ಲೂ ಹಾಗೆಯೇ ಹುಡುಗಿರು ಇದ್ದರೆ, ಹುಡುಗಿರು ಯಾರಾದ್ರು ಇದ್ದರೆ ಈ ಥರ ಕಮೆಂಟ್ ಮಾಡೋಕ್ಕೆ ಹೋಗಬೇಡಿ, ಹೋಗಬೇಡಿ, ಯಾರಿಗೂ ಹೋಗಬೇಡಿ, ಓಕೆನಾ? ಹಾಗೆಯೇ ಎಲ್ರಿಗೂ thank you so much. ಈ ವಿಡಿಯೋವನ್ನು ಇಲ್ಲಿ ಎಂಡ್ ಮಾಡ್ತಾ ಇದ್ದೀನಿ. ಅವಳಂತೂ ತುಂಬ ಖುಷಿಯಾಗಿದ್ದಾಳೆ. ಅವಳು ಇನ್ನೂ ಖುಷಿ ಖುಷಿಯಾಗಿರಿ, ಖುಷಿ ಖುಷಿಯಾಗಿರಲಿ ಅಂತ ನಾನು ಹಾರೈಸ್ತೀನಿ. ನಾನು ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. Thank you all, bye bye. Next ವಿಡಿಯೋದಲ್ಲಿ ಸಿಗುವ, ಬಾಯ್.